Raebareli ಗೆ ರಾಹುಲ್, Amethi ಗೆ ಕೆಎಲ್ ಶರ್ಮಾ. ಚುನಾವಣಾ ರಾಜಕೀಯಕ್ಕೆ ಧುಮುಕದ ಪ್ರಿಯಾಂಕಾ. ಅಂತೂ ಕುತೂಹಲಕ್ಕೆ ತೆರೆಬಿದ್ದಿದ್ದು ನಾಮಪತ್ರ ಸಲ್ಲಿಕೆಯ ದಿನವೇ ಕಾಂಗ್ರೆಸ್ ಉತ್ತರ ಪ್ರದೇಶದ ಎರಡು ಕ್ಷೇತ್ರಗಳಿಗೆ ಅಭ್ಯರ್ಥಿಗಳನ್ನ ಅಂತಿಮಗೊಳಿಸಿದೆ. ಸೋನಿಯಾ ಅವರಿಂದ ತೆರವಾದ ಕ್ಷೇತ್ರ Raebareli ಯಿಂದ ರಾಹುಲ್ ಸ್ಪರ್ಧೆ ಮಾಡಿದ್ರೆ Amethi ಯಿಂದ ಗಾಂಧಿ ಕುಟುಂಬದ ನಿಷ್ಠಾವಂತ ಕಿಶೋರಿಲಾಲ್ ಶರ್ಮಾ ಸ್ಪರ್ಧೆ ಮಾಡಲಿದ್ದಾರೆ. ಇವತ್ತು ನಾಮಪತ್ರ ಸಲ್ಲಿಸೋಕೆ ಕೊನೆ ದಿನವಾಗಿದ್ದು ಇಬ್ಬರೂ ನಾಮಪತ್ರ ಸಲ್ಲಿಕೆ ಮಾಡಲಿದ್ದಾರೆ. ಈ ಮೂಲಕ ಪ್ರಿಯಾಂಕಾ ಗಾಂಧಿ ವಾದ್ರಾ ಚುನಾವಣಾ ರಾಜಕೀಯಕ್ಕೆ ತಾಯಿಯ ಕ್ಷೇತ್ರದಿಂದಲೇ ಪ್ರವೇಶ ಮಾಡ್ತಾರೆ ಅನ್ನೋ ನಿರೀಕ್ಷೆ ಸುಳ್ಳಾಗಿದೆ. ರಾಹುಲ್ ತಮ್ಮ ಹಾಲಿ ಕ್ಷೇತ್ರ kerala ದ ವಯನಾಡ್ ಜೊತೆ ತಾಯಿಯಿಂದ ತೆರವಾದ Raebareli ಯಿಂದ ಸ್ಪರ್ಧೆ ಬಯಸಿದ್ದಾರೆ. Amethi ಯಿಂದ ಬಿಜೆಪಿ ಸಂಸದೆ ಸ್ಮೃತಿ ಇರಾನಿ ಮತ್ತೆ ಸ್ಪರ್ಧೆ ಮಾಡ್ತಾ ಇದ್ರೆ Raebareli ಗೆ ಬಿಜೆಪಿಯಿಂದ ದಿನೇಶ್ ಪ್ರತಾಪ್ ಸಿಂಗ್ ಹೆಸರು ಅಂತಿಮ ಆಗಿದೆ. ಈ ಹಿಂದೆ ವಿವಾದಿತ ನೂಪುರ್ ಶರ್ಮಾ ಹೆಸರು ಈ ಕ್ಷೇತ್ರಕ್ಕೆ ಕೇಳಿ ಬಂದಿತ್ತು ಮತ್ತು ಫಿಲ್ಬಿತ್ ಕ್ಷೇತ್ರದಿಂದ ಮತ್ತೆ ಆಯ್ಕೆಗೆ ನಿರಾಕರಿಸಿದ್ದ ಹಾಲಿ ಸಂಸದ ವರುಣ್ ಗಾಂಧಿ ಅವರನ್ನ ಸ್ಪರ್ಧಿಸುವಂತೆ ಬಿಜೆಪಿ ಕೇಳಿತ್ತು. ಆದರೆ ಗಾಂಧಿ ವರ್ಸಸ್ ಗಾಂಧಿ ಸ್ಪರ್ಧೆಗೆ ವರುಣ್ ಉತ್ಸಾಹ ತೋರಿಸಿರ್ಲಿಲ್ಲ. ಕಾಂಗ್ರೆಸ್ ಈ ಕ್ಷೇತ್ರಕ್ಕೆ ಅಭ್ಯರ್ಥಿಗಳನ್ನ ಕೊನೆ ಕ್ಷಣದಲ್ಲಿ ಅಂತಿಮ ಮಾಡಿದೆ. ಇದನ್ನ ಬಿಜೆಪಿ ಭಯ ಅಂತ ಕರೆದಿದೆ. ಸೋಲಿನ ಭಯ ಅಭ್ಯರ್ಥಿಗಳನ್ನ ಘೋಷಣೆ ಮಾಡೋದಕ್ಕೆ ಬಿಡ್ತಿಲ್ಲ, ಕ್ಷೇತ್ರ ಬಿಡೋಕೆ ಗಾಂಧಿ ಪರಿವಾರಕ್ಕೆ ಸಾಧ್ಯವಾಗ್ತಿಲ್ಲ, ಜೊತೆಗೆ ಸೋಲಿನ ಭಯವೂ ಇದೆ ಅಂತ ಲೇವಡಿ ಮಾಡಿತ್ತು. ಇದಕ್ಕೆ ಕಾಂಗ್ರೆಸ್ನ ಜೈರಾಮ್ ರಮೇಶ್ ಯಾರ ಭಯವೂ ಯಾವುದರ ಭಯವೂ ಇಲ್ಲ, ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅಂತಿಮ ನಿರ್ಧಾರ ಮಾಡ್ತಾರೆ ಅಂತ ಹೇಳಿದ್ರು. ಉತ್ತರ ಪ್ರದೇಶದ Amethi ಮತ್ತು Raebareli ಗೂ ಗಾಂಧಿ ಪರಿವಾರಕ್ಕೂ ಅವಿನಾಭಾವ ಸಂಬಂಧ. ಉತ್ತರ ಪ್ರದೇಶದ ಈ ಎರಡು ಲೋಕಸಭಾ ಕ್ಷೇತ್ರದ ಜೊತೆ ಗಾಂಧಿ ಪರಿವಾರದ ಭಾವನಾತ್ಮಕ ಸಂಬಂಧ ಇದೆ. Amethi ಲೋಕಸಭಾ ಕ್ಷೇತ್ರದಲ್ಲಿ ಸಂಜಯ್ ಗಾಂಧಿ, ರಾಜೀವ್ ಗಾಂಧಿ, ಸೋನಿಯಾ ಗಾಂಧಿ ನಂತರ ರಾಹುಲ್ ಕೂಡ ಪ್ರತಿನಿಧಿಸಿದ್ದಾರೆ. ಈ ಮೂಲಕ ನೆಹರು ಕುಟುಂಬದ ನಾಲ್ವರು ಈ ಕ್ಷೇತ್ರದ ಪ್ರತಿನಿಧಿಗಳಾಗಿದ್ದಾರೆ. ಇನ್ನು Raebareli ಮಾಜಿ ಪ್ರಧಾನಿ ನೆಹರು ಪುತ್ರಿ ಇಂದಿರಾ ಪ್ರತಿನಿಧಿಸಿದ್ದ ಕ್ಷೇತ್ರ. 2004ರಿಂದ ಸತತವಾಗಿ ಸೋನಿಯಾ ಗಾಂಧಿ ಕೈ ಹಿಡಿದ ಕ್ಷೇತ್ರ. ಇತ್ತೀಚೆಗವರು ಚುನಾವಣಾ ರಾಜಕೀಯಕ್ಕೆ ಗುಡ್ ಬೈ ಹೇಳಿ ರಾಜ್ಯಸಭಾ ಸದಸ್ಯೆ ಆಗುವ ತನಕ, ಅಂದ್ರೆ ಕಳೆದ ಫೆಬ್ರವರಿ ತನಕ ಪ್ರತಿನಿಧಿಸಿದ್ದ ಕ್ಷೇತ್ರ ಇದು. ಈ ಎರಡೂ ಕ್ಷೇತ್ರಗಳಿಗೆ ಮೇ 20ನೇ ತಾರೀಕು 5ನೇ ಹಂತದಲ್ಲಿ ಮತದಾನ ನಡೀತಾ ಇದ್ದು, ಇವತ್ತು ನಾಮಪತ್ರ ಸಲ್ಲಿಕೆಗೆ ಕೊನೆ ದಿನ. ಕಳೆದ ಚುನಾವಣೆಯಲ್ಲಿ ಕುತೂಹಲ ಮೂಡಿಸಿದ್ದ Amethi ಲೋಕಸಭಾ ಕ್ಷೇತ್ರದಲ್ಲಿ ಬಿಜೆಪಿಯ ಸ್ಮೃತಿ ಇರಾನಿ ವಿರುದ್ಧ ರಾಹುಲ್ ಗಾಂಧಿ 55,000 ಮತಗಳ ಅಂತರದಿಂದ ಪರಾಭವಗೊಂಡಿದ್ರು. ಅದಕ್ಕಿಂತ ಮುಂಚೆ ಮೂರು ಅವಧಿಗೆ 2004, 2009, 2014ರಲ್ಲಿ Amethi ಜನ ರಾಹುಲ್ ಕೈ ಹಿಡಿದಿದ್ರು. ಆದರೆ 2019ರಲ್ಲಿ ಕೈ ಬಿಟ್ಟಿದ್ರು. ರಾಹುಲ್ ಮತ್ತೆ ಇಲ್ಲಿಂದಲೇ ಸ್ಪರ್ಧೆ ಮಾಡಿ ಕಳೆದ ಬಾರಿಯ ಸೋಲಿನ ನೋವನ್ನ ಮರಿಬಹುದು ಅಂತ ನಿರೀಕ್ಷಿಸಲಾಗಿತ್ತು. ಆದರೆ ರಾಹುಲ್ Amethi ಕಡೆ ಹೋಗೋಕೆ ಸಿದ್ಧರಿಲ್ಲ. ಈ ನಡುವೆ ಪ್ರಿಯಾಂಕಾ ಸ್ಪರ್ಧೆಯಿಂದ ಹಿಂದೆ ಸರಿದಿರೋದು ಬಿಜೆಪಿಯ ಪರಿವಾರ ರಾಜಕೀಯ ಟೀಕೆ ಮತ್ತಷ್ಟು ಬಲ ಕಳೆದುಕೊಳ್ಳಲಿದೆ. ವಾದ್ರಾ ಸ್ಪರ್ಧೆ ಬಗ್ಗೆನೂ ಸುದ್ದಿ ಹರಿದಾಡಿತ್ತು. ಆದರೆ ಇಬ್ಬರೂ ಸ್ಪರ್ಧೆ ಮಾಡ್ತಾ ಇಲ್ಲದೆ ಇರೋದು ಕಾಂಗ್ರೆಸ್ಗೆ ಬಲ ತುಂಬಲಿದೆ. ಒಂದ್ ವೇಳೆ ಏನಾದ್ರೂ ಪ್ರಿಯಾಂಕಾ ಸ್ಪರ್ಧೆ ಮಾಡಿದ್ರೆ, ಕುಟುಂಬದ ಮೂರು ಸದಸ್ಯರು ಸಂಸತ್ ಪ್ರವೇಶ ಮಾಡಿದ್ರೆ ಪರಿವಾರ ರಾಜಕೀಯಕ್ಕೆ ಮತ್ತಷ್ಟು ಬಲ ಬರ್ತಾ ಇತ್ತು. ಅದಕ್ಕೆ ಪ್ರಿಯಾಂಕಾ ಮತ್ತು ಕಾಂಗ್ರೆಸ್ ಅವಕಾಶ ಮಾಡಿಕೊಟ್ಟಿಲ್ಲ. ಕಾಂಗ್ರೆಸ್ಗೆ ದೇಶದಲ್ಲೀಗ ಅತ್ಯಂತ ಸಂಕಷ್ಟದ ದಿನ.
ಪರಿವಾರ ರಾಜಕೀಯ ಟೀಕೆಯಿಂದ ದೂರ ನಿಂತು ಮತ್ತೆ ಗೆಲ್ಲಬೇಕಾದ ಸವಾಲಿದೆ. ಆ ಸವಾಲನ್ನ ಈ ಮೂಲಕ ಕಾಂಗ್ರೆಸ್ ಮೆಟ್ಟಿ ನಿಲ್ಲುತ್ತಾ? ಮತ್ತೊಂದ್ ಕಡೆ Raebareliಯಲ್ಲಿ ಪ್ರಿಯಾಂಕಾ ಸ್ಪರ್ಧೆ ಮಾಡಿದ್ರೆ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಮತ್ತಷ್ಟು ಬೂಸ್ಟ್ ಸಿಗ್ತಾ ಇತ್ತು, ಉಳಿದ ಕ್ಷೇತ್ರಗಳ ಮೇಲೂ ಅದು ಪರಿಣಾಮ ಬೀರ್ತಾ ಇತ್ತು ಅನ್ನೋ ಅಭಿಪ್ರಾಯನೂ ಇದೆ. ಆದ್ರೆ ಅವರ ರಾಜಕೀಯ ಪ್ರವೇಶಕ್ಕೆ ಕಾಲ ಪಕ್ವವಾಗಿಲ್ಲ ಅಂತ ನಿರ್ಧಾರ ಮಾಡಿದಂತಿದೆ. ಒಂದ್ ವೇಳೆ ಏನಾದ್ರೂ ರಾಹುಲ್ Raebareliಯಿಂದ ಗೆದ್ರೆ ವಯನಾಡನ್ನ ತೆರವು ಮಾಡ್ತಾರಾ? ಅವರ Raebareli ಸ್ಪರ್ಧೆ ವಯನಾಡ್ ಮತದಾರರ ಮೇಲೆ ಪರಿಣಾಮ ಬೀರತ್ತಾ? ಕಾದ್ ನೋಡ್ಬೇಕು.